ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ನಾನು ಒಂದು ಒಬ್ಬ ಒಳ್ ಒಳ್ಳೆಯ ಮನುಷ್ಯ ತನ್ನ ಪಾಡಿಗೆ ತಾನು ಜೀವನ ಮಾಡಿಕೊಂಡು, ಒಂದು ತನ್ನ ಪಾಡಿಗೆ ತಾನು ಕುರಿಗಳು ಮೇಯಿಸ್ಕೊಂಡು ಒಂದು ಹಳ್ಳಿಯಲ್ಲಿ, ಹಾಗೆ ಆ ಹಳ್ಳಿಯಲ್ಲಿ ಕುರಿಗಳನ್ನು ಬೆಳೆಸಿರುವಂಥವ್ರ ಹತ್ರ ಕುರಿಗಳು ಕೊಂಡ್ಕೊಂಡು ನಗರಕ್ಕೆ ಹೋಗಿ ವಾರಕ್ಕೊಮ್ಮೆ ಅದನ್ನು ಮಾರ್ಕೊಂಡು ಬಂದು ಜೀವನ ಮಾಡ್ತಿರ್ತಾನೆ. ಹಾಗೆ ಬೇರೆಯವರ ಕುರಿಗಳು ತೊಗೊಂಡು ಹೋಗಿ ಮಾರ್ಕೊಂಡು ಬಂದು ಅವ್ರಿಗೂ ಹಣ ಕೊಟ್ಟು ಸ್ವಲ್ಪ ಹಣ ಇವನು ಉಳಿಸ್ಕೊತಿದ್ದ. ಈ ರೀತಿ ಮಾಡ್ಕೊಂಡು ಹೋಗುವ ಸುದ್ದಿ ಇದು. ಇದು ಬೆಂಗಳೂರಿಂದ ಸುಮಾರು ನೂರ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಗೂಳೂರು ಅಂತ ಬಾಗೇಪಲ್ಲಿ ತಾಲೂಕಿನ ಗೂಳೂರು ಸುತ್ತಮುತ್ತ ಬರುವಂತಹ ಒಂದು ಹಳ್ಳಿಯ ಗೂಳೂರಿಂದ ಒಂದು ಚಿಕ್ಕ ಹಳ್ಳಿ ಬರುತ್ತೆ, ಒಂದು ಸಿದ್ದಪ್ಪಲ್ಲಿ ಅಂತ ತಾಂಡ ಅಂತ ಬರುತ್ತೆ. ಅಲ್ಲಿ ಲಂಬಾಣಿ ಕುಲದವರು ವಾಸವಾಗಿರ್ತಾರೆ. ಅಂದರೆ ಆ ಇಡೀ ಊರೆಲ್ಲ ಅವರೇ ಇರ್ತಾರೆ. ಲಂಬಾಣಿ ಕುಲದಲ್ಲಿ ಎಸ್ ಸಿ ಕೆಟಗರಿ ಬರ್ತಾರೆ. ಸಿದ್ದಪ್ಪಲ್ಲಿ ತಾಂಡ ಅಂತ ಊರ ಹೆಸರೇ ತಾಂಡ ಅಂತ ಬರುತ್ತೆ. ಇದು ನಮ್ಮ ಕರ್ನಾಟಕದ ದಲ್ಲಿ ಬರುವಂತಹ ಬಾಗೇಪಲ್ಲಿ ತಾಲೂಕು, ಹೈದರಾಬಾದ್ ರೋಡಲ್ಲಿ ಬರುವಂತಹ ಕೊನೆಯ ತಾಲೂಕಿನಂತಹ ಬಾಗೇಪಲ್ಲಿ ತಾಲೂಕು. ಆ ತಾಲೂಕಿಗೆ ಹೊಂದಿರುವಂತಹ ಗೂಳೂರು ಗ್ರಾಮ ಪಂಚಾಯತಿಗೆ ಹೊಂದಿರುವಂತಹ ಸಿದ್ದೇಪಲ್ಲಿ ತಾಂಡ ಅಂಥೇಳಿ ಈ ಊರಿಗೆ ಪಾರ್ವತಿಪುರ ತಾಂಡ ಅಂತ ಈಗ ಹೊಸದಾಗಿ ಮಾಡಿದರೆ, ಅಲ್ಲಿ ಒಬ್ಬರು ರಾಮಚಂದ್ರ ನಾಯ್ಕ್ ಅಂಥೇಳಿ ಒಬ್ಬರು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಡೆದಿರುವಂತಹ ಘಟನೆ ಇದು. ಈ ಘಟನೆಯಲ್ಲಿ ಏನಾಗಿರುತ್ತಂದರೆ, ಈ ನಾನು ಮೊದಲು ಹೇಳಿರೋ ರೀತಿಯಲ್ಲಿ ಈತ ಕುರಿಗಳು ವ್ಯಾಪಾರ ಮಾಡ್ತಿರ್ತಾನೆ. ಕುರಿಗಳು ತೊಗೊಂಡೋಗೋದು ಮಾರೋದು ನಗರದಲ್ಲಿ, ಅದನ್ನು ಮನೆಗೆ ತೊಗೊಂಬಂದು ಜೀವನ ಮಾಡ್ಕೊಂಡು ಹೋಗ್ತಿರ್ತಾನೆ. ಸ್ನೇಹಿತರೆ, ಇಲ್ಲಿ ಗೂಳೂರಿಂದ ತಾಂಡಕ್ಕೆ ಸುಮಾರು ಅಂದರೆ ಒಂದು ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರುತ್ತೆ ರೋಡ್ ಮುಖಾಂತರ ಹೋದರೆ. ಆದರೆ ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸನ್ನು ಈ ಕಾಲು ನಡಿಗೆಯಲ್ಲಿ ಹೋಗ್ತಾ ಇರ್ತಾರೆ. ಒಂದೂವರೆ ಕಿಲೋಮೀಟ್ರಿಗೆ ಅರ್ಧ ದಾರಿ ಉಳೀತು ಅಂಥೇಳಿ ಕಾಲು ದಾರಿಗೆ ಒಂದು ಇರುತ್ತೆ. ಎಲ್ಲರೂ ಪ್ರತಿಯೊಬ್ಬರು ಹಳ್ಳಿಯಿಂದ ಆ ಸಂದರ್ಭ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಈ ಕಾಲು ನಡಿಗೆಯಲ್ಲೇ ಆ ದಾರಿಯಲ್ಲಿ ಜಾಸ್ತಿ ಜನ ಬಳಸ್ತಾ ಇದ್ರು. ಯಾಕಂದರೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಯಾವುದೇ ರೀತಿಯ ಆ ಹಳ್ಳಿಗಳಿಗೆ ಆಟೋಗಳಾಗಲಿ ಬಸ್ಸುಗಳ ಪ್ರಯಾಣ ಆಗಲಿ ಏನೂ ಇರಲಿಲ್ಲ. ಅದರ ಜೊತೆಯಲ್ಲಿ ಒಂದು ಟಾರ್ ರಸ್ತೆ ಯಾವುದೂ ಇರಲಿಲ್ಲ. ಆಗಲೆಲ್ಲ ಮಣ್ಣಿನ ರಸ್ತೆ ಮಣ್ಣಿನ ರಸ್ತೆ ಎತ್ತಿನ ಗಾಡಿಗಳು ಓಡಾಡ್ತಾ ಇರೋದು, ಸೈಕಲ್ಗಳಲ್ಲಿ ಓಡಾಡೋದು. ಸೈಕಲ್ಗಳಲ್ಲಿ ಹೋಗೋರೆಲ್ಲ ಏನು ಮಾಡ್ತಾರೆ ಅಂದರೆ ಈ ದೊಡ್ಡ ರಸ್ತೆಯಲ್ಲಿ ಹೋಗ್ತಿರ್ತಾರೆ. ನಡ್ಕೊಂಡು ಓಡಾಡೋದೇ ಜಾಸ್ತಿ ಆಗಿನ ಕಾಲದಲ್ಲಿ ಇಪ್ಪತ್ತು ವರ್ಷದ ಹಿಂದೆ. ಆ ಸಂದರ್ಭದಲ್ಲಿ ಈ ಕಾಲು ನಡಿಗೆಯಲ್ಲಿ ಆ ಹಳ್ಳಿಗೆ ಸಮೀಪ ಅಂತ ಆ ಕಾಲು ನಡಿಗೆ ದಾರಿಯಲ್ಲಿ ಹೋಗ್ತಾರೆ. ಎಲ್ಲ ಜಮೀನುಗಳ ಮೇಲೆ ಬೆಲೆಗಳು ಇಟ್ಟಿರ್ತಾರೆ. ಇವು ಗೂಳೂರಿಂದ ಹಿಡಿದು ಈ ಸಿದ್ದಪ್ಪಳ್ಳಿ ತಾಂಡವರೆಗೂ ಎಲ್ಲ ಜಮೀನುಗಳೇ, ಜಮೀನುಗಳಲ್ಲೇ ಮಧ್ಯದಲ್ಲಿ ಒಂದು ದಾರಿ ಇರುತ್ತೆ. ಈ ದಾರಿಯಲ್ಲಿ ಸಾರಿ ಹೋಗ್ಬೇಕಾಗುತ್ತೆ ಇವ್ರ ಊರಿಗೆ ಹೋಗ್ಬೇಕಾದ್ರೆ. ಅಂಥ ಸಂದರ್ಭಗಳಲ್ಲಿ ಈತ ಎಲ್ಲರಿಗೂ ಮುಖ ಪರಿಚಯ ಆಗಿರ್ತಾನೆ. ಈತ ನಗರಕ್ಕೆ ಹೋಗೋದು, ಕುರಿಗಳ ವ್ಯಾಪಾರ ಮಾಡ್ಕೊಂಡು ಬಂದು ಹಣ ತೊಗೊಂಡು ಹೋಗ್ತಿರ್ತಾನಂತ ಎಲ್ಲರಿಗೂ ಆ ನಗರಕ್ಕೆ ಬಂದರೆ, ಆ ಹಳ್ಳಿ ಊರಿಗೆ ಬಂದರೆ, ಗ್ರಾಮ ಪಂಚಾಯತಿ ಊರಿಗೆ ಗೂಳೂರಿಗೆ ಬಂದರೆ, ಓ ಈತನ ಹತ್ರ ಹಳ್ಳಿಗೆಲ್ಲೋ ಹೋಗ್ಬಿಟ್ಟು ಕುರಿಗಳು ಮಾರ್ಕೊಂಡ್ ಬಂದಿದ್ದಾನೆ, ಈತನ ಹತ್ರ ಹಣ ಇರುತ್ತೆ ಅಂತ ಎಲ್ಲರೂ ನೋಡ್ತಿರ್ತಾರೆ. ಒಂದ್ಸಲಿ ಏನಾಗಿರುತ್ತೆ ಅಂದರೆ, ಇವನು ದುರಾದೃಷ್ಟ ಏನೋ ಪಾಪ, ಅವತ್ತೇ ಈತನ ಜೀವನ, ಈತನ ಪ್ರಾಣ ಹೋಗುವ ದಿನ ದೇವರು ಯಮಲೋಕ ಕಾಯುವ ರೀತಿಯಲ್ಲಿ ಒಂದಿನ ಏನು ನಡೆಯುತ್ತೆ ಅಂದರೆ, ಈತ ಬೆಳಗ್ಗೆನೆ ಹೋಗ್ಬಿಟ್ಟು ಒಂದು ಸಂತೆಗೆ ಹೋಗ್ತಾರೆ. ಆ ಗೂಳೂರಿಂದ ಒಂದು ಸಂತೆ ಮಾಡ್ತಾರೆ, ಚೇಳೂರು ಅಂತ ಹೇಳಿ ಬರುತ್ತೆ. ಆ ಚೇಳೂರು ಸಂತೆಗೆ ಕುರಿಗಳು ತೊಗೊಂಡೋಗಿ ಮಾರ್ಕೊಳ್ತಾನೆ. ಮಾರ್ಕೊಂಡು ಬೆಳಗ್ಗಿನ ಜಾವನೇ ಹೋಗ್ಬಿಟ್ಟಿರ್ತಾರೆ. ಮಾರ್ಕೊಂಡು ಏನು ಮಾಡ್ತಾರೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಗೂಳೂರಿಗೆ ಬರ್ತಾನೆ. ಚೇಳೂರಿಂದ ಗೂಳೂರಿಗೆ ಬಂದು ಗೂಳೂರಿಂದ ಅವ್ರ ಊರಿಗೆ ಹೋಗ್ಬೇಕಾದ್ರೆ ನಡ್ಕೊಂಡೇ ಹೋಗಬೇಕು. ಆಗಿನ ಕಾಲದಲ್ಲಿ ಸೈಕಲ್ ಇದೆ ಅಂದರೆ ಒಂದು ದೊಡ್ಡದಾಗಿ ನೋಡ್ತಿದ್ರು, ಹೊಸಲಾಗಿ ನೋಡ್ತಿದ್ರು. ಆ ಸಂದರ್ಭದಲ್ಲಿ ಇದನ್ನ ಸೈಕಲ್ ಇರೋ ನಡ್ಕೊಂಡು ಹೋಗ್ತಾನೆ ಗೂಳೂರಿಂದ ಅವರು ಸಿದ್ದಪ್ಪಳ್ಳಿ ತಾಂಡಗೆ ಕಾಲ್ದಾರಿಯಲ್ಲಿ ಎಲ್ಲ ಓಡಾಡ್ತಾ ಇರ್ತಾರೆ. ಏನು ಸಂದರ್ಭ ಇಲ್ಲ, ಆ ದಾರಿಯಲ್ಲಿ ಹೋಗ್ತಿರ್ತಾನೆ. ಸರಿ ಸುಮಾರಾಗಿ ಒಂದು ಎರಡೂವರೆ ಮೂರು ಗಂಟೆ ಆಗಿರುತ್ತೆ. ಈ ಸಮಯ ಅದು ಇವನು ಹಣ ಇಟ್ಕೊಂಡು ಜೋಬಲ್ಲಿ ಹೋಗ್ತಿರ್ತಾನೆ. ಇವನಿಗೆ ಎಲ್ಲಿಂದ ಫಾಲೋ ಆದರೂ ಗೊತ್ತಿಲ್ಲ ರಾಮಚಂದ್ರ ನಾಯಕಿಗೆ. ಕಳ್ಳರು ಕಳ್ಳರು ಇವರು ವಿರೋಧಿಗಳು ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಇವ್ರಿಗೆ ಫಾಲೋ ಅಪ್ ಮಾಡ್ಕೊಂಡು ಬ ಬಂದಿರ್ತಾರೆ. ಇವನ ಹತ್ರ ಹಣ ಇದೆ ಅಂಥೇಳಿ ಫಾಲೋ ಮಾಡ್ಕೊಂಡು ಬಂದಿರ್ತಾರೆ. ಈತ ನಡ್ಕೊಂಡು ಹೋಗ್ತಿರ್ತಾನೆ. ಒಂದು ಅರ್ಧ ದಾರಿಗೆ ಹೋಗ್ತಾನೆ. ಎಲ್ಲ ಅರ್ಧ ದಾರಿ ಅವಾಗೆಲ್ಲ ಬೆಲೆಗಳಿಟ್ಟಿರ್ತಾರೆ, ಜೋಳ, ಸಜ್ಜೆ ಮತ್ತು ಕಡಲೆಕಾಯ್ದು ಹಾಕಿರ್ತಾರೆ. ಕಡಲೆಕಾಯಿ ಎಲ್ಲ ಆ ಸಂದರ್ಭದಲ್ಲಿ ಇವ್ರಿಗೆ ಆ ಸಂದರ್ಭ ಆವತ್ತಿನ ದಿನದಲ್ಲಿ ಕಡಲೆಕಾಯಿ ಗಿಡ ಎಲ್ಲ ಕಿದ್ಬಿಟ್ಟಿದ್ರು. ಜೋಳ, ತೊಗರಿ ಗಿಡಗಳು ಎಲ್ಲ ಬೆಳೆದಿರ್ತವೆ ಉದ್ದವಾಗಿ. ಈತ ಹೋಗ್ತಿರ್ತಾನಲ್ವ, ಜೋಳದ ಹೈಟ್ ಬೆಳೆದಿರುತ್ತೆ ಗೊತ್ತಲ್ಲ, ಉದ್ದವಾಗಿ ಬೆಳೆದಿರುತ್ತೆ. ಮನುಷ್ಯನ ಕೂಡ ಆ ತೋಟದಲ್ಲಿದ್ರೆ ಕಾಣಿಸೋಲ್ಲ. ಈತ ಹೋಗ್ಬೇಕಾದ್ರೆ ಆ ದಾರಿಯಲ್ಲಿ ಜೋಳಗಳ ಜಮೀನಲ್ಲಿ ಮಧ್ಯದಲ್ಲಿ ಎಲ್ಲ ಅದರಲ್ಲೇ ಹೋಗಬೇಕು. ಇವನು ನಡ್ಕೊಂಡು ಹೋಗ್ತಿರ್ತಾನೆ. ಈ ಜೋಳ ಹಾಕಿರ್ತಾರೆ ಬೆಲೆ, ಅದ್ರ ಹಿಂದೆಯಿಂದ ಬಂದು ಏನು ಮಾಡ್ತಾರೆ, ನಿಮ್ಮ ತಲೆಗೆ ಜೋರಾಗಿ ಒಂದು ಏಟು ಹೊಡೆದು ಬಿಡ್ತಾನೆ. ಕೆಳಗಡೆ ಬಿದ್ದು ಬಿಡ್ತಾನೆ. ಕೆಳಗಡೆ ಬಿದ್ದ ತಕ್ಷಣ ಹಣ ಎಲ್ಲ ಕಿತ್ಕೊತಾರೆ. ಹಣ ಎಲ್ಲ ಅವನ ಹತ್ರ ಏನೇನು ಇರುತ್ತೆ ಕಾಸು, ಕುರಿಗಳು ಮೇಯಿಸಿರೋದು ಎಲ್ಲ ತೊಗೊಂಡು ತೊಗೊಂಡ್ಬಿಡ್ತಾರೆ. ತೊಗೊಂಡು ಬಿಟ್ಬಿಡಲ್ಲ, ಬದಲಾಗಿ ಪಾಪ ಅವನ ತಲೆ ಮೇಲೆ ದೊಡ್ಡ ಬಂಡೆ ಆಗ್ಬಿಟ್ಟು ಸಾಯಿಸ್ಬಿಡ್ತಾರೆ. ಕೇಳ್ಕೊತಾನೆ, ನೀವು ನೀವು ಹಣ ಎಷ್ಟು ಬೇಕೋ ತೊಗೊಂಬಿಟ್ರು, ಹಣ ನನ್ನ ಹತ್ರ ತೊಗೊಂಬಿಡಿ, ನನ್ಗೆ ಮಾತ್ರ ಬಿಟ್ಬಿಡಿ ಅಂತ ಹತ್ಕೊತಾನೆ, ಗೋಲಾಡ್ತಾನೆ ಪಾಪ. ಗೋಲಾಡಿದ್ರೂ ಆ ರಾಮಚಂದ್ರ ನಾಯ್ಕಿಗೆ ಹಣ ಎಲ್ಲ ತೊಗೊಂಡ್ಬಿಟ್ಟು ಮತ್ತೆ ನಮ್ಮ ಮೇಲೆ ಎಲ್ಲಿ ಹೇಳ್ತಾನಂತ ದೊಡ್ಡ ಬಂಡೆ ಹಾಕಿ ಒಂದು ತಲೆ ಮೇಲೆ ಸಾಯಿಸಿಬಿಡ್ತಾರೆ. ಮೂರು ಗಂಟೆ ಅಷ್ಟೊತ್ತಿಗೆ ರೋಡಲ್ಲಿ, ಅಂದರೆ ಕಾಲು ರಸ್ತೆಯಲ್ಲಿ ಬಿದ್ದಿರುತ್ತೆ ಶವ. ಮತ್ತೆ ಹೊರ್ಟೋಗ್ತಾರೆ, ಪರಾರಾಗ್ತಾರೆ ಕಳ್ಳರು. ಆ ಕಡೆ ಆ ಸಿದ್ದಪ್ಪಳ್ಳಿ ತಾಂಡ ಕಡೆ ಹೋಗಿರೋ ಜಮೀನುಗಳನ್ನು ಹೊಂದಿರೋರು ಅದೇ ರಸ್ತೆಯಲ್ಲಿ ಬರ್ತಾ ಇರ್ತಾರೆ ಓಡಾಡೋದು ಎಲ್ಲ. ಒಬ್ಬರು ನೋಡ್ತಾರೆ, ಓ ಯಾರೋ ಈ ಥರ, ಓ ಸಿದ್ದಪ್ಪಳ್ಳಿ ತಾಂಡ ರಾಮಚಂದ್ರ ನಾಯ್ಕ ಬಿದ್ದೋಗಿದ್ದಾನಂತ ಫಸ್ಟ್ ಹೇಳ್ತಾರೆ. ನೋಡಿದ್ರೆ ಸತ್ತು ಹೋಗಿದ್ದಾನೆ ಅಂತೇಳಿ ಒಬ್ಬರಿಗೊಬ್ಬರು ಪುಕಾರ ಹಾಕ್ಕೊಂಡು ಆ ಸುದ್ದಿ ಅಲ್ಲಿಂದ ಒಂದೊಂದು ಅರ್ಧ ಕಿಲೋಮೀಟ್ರ್, ಒಂದು ಒಂದು ಕಿಲೋಮೀಟ್ರ್ ಅಷ್ಟು ಆ ಹಳ್ಳಿ ಇರುತ್ತೆ. ಎಲ್ಲ ಊರು ಜನ ಎಲ್ಲ ಸಿದ್ದಪ್ಪಳ್ಳಿ ತಾಂಡ ಜನ ಎಲ್ಲ ಓಡಾಡ್ಬಿಡ್ತಾರೆ. ಅಲ್ಲಿ ಪಾಪ ನೋಡಿದ್ರೆ ಅವ್ರ ಹೆಂಡತಿ, ನಮ್ಮ ಗಂಡ ವ್ಯಾಪಾರಕ್ಕೆ ಹೋಗಿದ್ದಾನೆ, ಬ ಬರ್ತಾ ಇಲ್ಲ ಅಂತ ಮನೆ ದಾರಿ ನೋಡ್ತಾ ಇರ್ತಾಳೆ ಪಾಪ. ನೋಡ್ತಿರೋ ಸಂದರ್ಭದಲ್ಲಿ ಆಕೆಗೆ ಸುದ್ದಿ ಹೋಗುತ್ತೆ, ಈ ಥರ ಯಾರೋ ಕಳ್ಳರು ಸಾಯಿಸ್ಬಿಟ್ಟು ಪ್ರಾಣ ತೆಗೆದಿದ್ದಾರೆ ರಾಮಚಂದ್ರ ನಾಯ್ಕ ಅಂತ ಹೇಳ್ತಾಳೆ ಅಷ್ಟೇ. ಹೇಳ್ತಾರೆ, ಓ ಓ ಅಂತ ಹತ್ಕೊಂಡು ಊರು ಊರೇ ಸಾಯಿಸಿರೋ ವ್ಯಕ್ತಿ ಹತ್ರ ಬರ್ತಾರೆ, ಶವದ ಹತ್ರ ಬಂದು ಆವಾಗ ಗ್ರಾಮ ಪಂಚಾಯತ್, ಗುಳೂರು ಗ್ರಾಮ ಪಂಚಾಯತಿ ಪೊಲೀಸ್ ಇಲಾಖೆಗಳಿಗೆ ಸುದ್ದಿ ತಲುಪ್ತಾರೆ. ಆವಾಗ ಪೊಲೀಸ್ ಅಧಿಕಾರಿಗಳು ಬರ್ ಬರ್ತಾರೆ, ಯಾರು ಹೇಗೆ ಆಯಿತು ಅಂಥೇಳಿ ಅಲ್ಲಿಂದ ಗುಳೂರಿಂದ ತಾಲೂಕಿಗೆ ಸಬ್ ಇನ್ಸ್ಪೆಕ್ಟರ್ ಅವ್ರಿಗೆ ತಾಲೂಕಿಗೆ ಬಾಗೇಪಲ್ಲಿಗೆ ರವಾನಿಸ್ತಾರೆ ಸುದ್ದಿಯನ್ನು. ಅಲ್ಲಿಂದ ಪೊಲೀಸ್ ಅಧಿಕಾರಿಗಳೆಲ್ಲ ಬಂದು ಯಾರು ಸಾಯಿಸಿದ್ರು ಅಂಥೇಳಿ ಏನೇನೋ ನಾಯಿಗಳು ಹಿಡ್ಕೊಂಡು ಬರ್ತಾರೆ. ಆ ಸಂದರ್ಭದಲ್ಲಿ ವೀಕ್ಷಕ್ಕೆ ವೀಕ್ಷಣೆ ಮಾಡೋಕ್ಕೆ ಏನು ಮಾಡಿದ್ರು ಅವರು ಸಿಕ್ಕೇ ಸಿಗಲ್ಲ, ಪರಾರಾಗಿರ್ತಾರೆ. ಸರಿ, ಎಲ್ಲ ವೀಕ್ಷಿಸ್ತಾ ಇರ್ತಾರೆ. ಮೂರು ಗಂಟೆ ಒಬ್ಬೊಬ್ಬರು ಬರೋರ್ಗು ಐದು ಗಂಟೆ ಆರು ಗಂಟೆ ಹಂಗಂಗೆ ಆಗೋಗುತ್ತೆ. ಆದರೂ ಡೆಡ್ ಬಾಡಿ ಶವ ಅಲ್ಲೇ ಇರುತ್ತೆ. ಅಲ್ಲೇ ಇದ್ದಾಗ ಎಲ್ಲ ಊರು ಜನ ಅವ್ರು ಬಂದು ಹೋಗ್ತಾರೆ. ಇವರು ಊರು ಹಳ್ಳಿ ಇವರು ಇವರ ಮನೆ ಕಡೆಯವರು ಎಲ್ಲ ಅಲ್ಲಿ ಇರ್ತಾರೆ, ಜೊತೆಗೆ ಪೊಲೀಸವ್ರು ಇರ್ತಾರೆ. ಇಲ್ಲಿ ಸ್ವಲ್ಪ ಸರ್ವೆ ನಡೀತಿದೆ ಅಂತ ಅಲ್ಲಿ ನೋಡ್ತಾ ನೋಡ್ತಾ ಎಂಟು ಒಂಬತ್ತು ಗಂಟೆ ಆಗ್ಬಿಡುತ್ತೆ. ಅಷ್ಟವರೆಗೂ ಒಂಬತ್ತು ಗಂಟೆ ಆಗ್ಬಿಟ್ಟಿರುತ್ತೆ. ಒಂಬತ್ತು ಗಂಟೆಗೆ ಇವ್ರಿಗೆ ಆ ಪೊಲೀಸ್ ಅಧಿಕಾರಿಗಳಿಗೆ ಅವಾಗೆಲ್ಲ ತುಂಬ ಸ್ಲೋ. ಅವಾಗ ಮೊದಲು ಮೊಬೈಲ್ಗಳಲ್ಲಿ ಮಾತಾಡಬೇಕು, ಸಬ್ ಇನ್ಸ್ಪೆಕ್ಟರ್ ಹೇಳ್ಬೇಕಾದ್ರೆ ಅಲ್ಲಿಗೆ ಹೋಗಿ ತಲುಪಿಸ್ಬೇಕು ಮಾಹಿತಿ. ಯಾರ ಹತ್ರನೂ ವೈರ್ಲೆಸ್ ಫೋನ್ಗಳು ಮೊಬೈಲ್ಗಳು ಇರಲಿಲ್ಲ ಇಪ್ಪತ್ತು ವರ್ಷಗಳ ಹಿಂದೆ. ಲ್ಯಾಂಡ್ ಫೋನ್ಗೆ ಫೋನ್ ಮಾಡ್ತಾರೆ ಅಲ್ಲಿಂದ. ಹಾಗಾಗಿ ಕಾಯ್ಕೊಂಡು ಕಾಯ್ಕೊಂಡು ಆರು ಏಳು ಎಂಟು ಒಂಬತ್ತು ಗಂಟೆ ಆಗ್ಬಿಡುತ್ತೆ. ಒಂಬತ್ತು ಗಂಟೆಗೆ ಒಬ್ಬರು ಬಂದು ಇಬ್ಬರು ಪೊಲೀಸವರು ಕಾಯ್ಕೊಂಡಿರ್ತಾರೆ ಶವದ ಹತ್ರ, ಮತ್ತು ಅವ್ರ ಜನ ಅವ್ರು ಇರ್ತಾರೆ, ರಾಮಚಂದ್ರ ನಾಯ್ಕ ಅವ್ರ ಕಡೆಯವರು. ಒಂಬತ್ತು ಗಂಟೆಗೆ ಹಾಕ್ಕೊಂಬನ್ನಿ ಎತ್ತಿನ ಗಾಡಿಯಲ್ಲಿ ಆಸ್ಪತ್ರೆಗೆ, ಗೂಳೂರು ಆಸ್ಪತ್ರೆಗೆ ಶವಾಗ ಹಾಕೊಳ್ಳಿ ಅಂತ ಹೇಳ್ತಾರೆ. ಇವರು ಹಾಕ್ಕೊಳ್ಳಿ ಅಂತ ಎತ್ತಕ್ಕೆ ಹೋಗ್ತಾರೆ ಶವ. ಅಷ್ಟೊತ್ತಿಗೆ ಒಂದು ನಾಯಿ ಬರುತ್ತೆ, ಅದೆಲ್ಲಿರುತ್ತೋ ಗೊತ್ತಿಲ್ಲ, ನಾಯಿ ಬರುತ್ತೆ. ಆ ಶವ ಎತ್ತಕ್ಕೆ ಬಿಡಲ್ಲ, ಕಚ್ಚಕ್ಕೆ ಹೋಗುತ್ತೆ, ಶವದ ಹತ್ರ ಸುತ್ತು ತಿರುಗಾಡುತ್ತೆ. ಭಯ ಬಿಟ್ಬಿಡ್ತಾರೆ ನಾ ಇವರು ಏನೋ ಇಬ್ಬರು ಪೊಲೀಸವರು ಇವರೆಲ್ಲ, ಏನಿದು ಈಗ ಸತ್ತೋಗಿನ ಇದು ಯಾವುದು ನಾಯಿ ಅಂತ ಹೇಳಿ. ಅಂದರೆ ಅಷ್ಟೊತ್ತಿಗೆ ಆತನ ಆತ್ಮ ಶರೀರ ಬಿಟ್ಟು ಒಂದು ನಾಯಿ ಮುಖಾಂತರ ಬಂತು ಏನೋ ಗೊತ್ತಿಲ್ಲ. ಎಲ್ಲರೂ ಆವತ್ತು ಆ ರೀತಿ ಯೋಚನೆ ಮಾಡ್ತಾರೆ. ನಾಯಿ ಎಲ್ಲಿತ್ತು ನಾಯಿ ಶವ ಎತ್ತಕ್ಕೆ ಬಿಡಲ್ಲ. ಮತ್ತೆ ಎಲ್ಲ ಜನ ಬಂದು ಏನೇನೋ ಹೇಳ್ಕೊಂಡು ಮತ್ತೆ ಓಡಿಸಿ ಏನೋ ಮಾಡಿ ಸುಮಾರು ಐವತ್ತಾರು ಜನ ಶವ ಹಾಕ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಮತ್ತು ಎಲ್ಲ ಕಾರ್ಯ ಮುಗಿಸ್ಕೊಂಡು ಶವದ ಎಲ್ಲ ಇದು ಮಾಡಿಕೊಂಡು ಮತ್ತೆ ಅವ್ರಿಗೆ ಶವ ಕೊಡ್ತಾರೆ. ಇವ್ರಿಗೆ ರಾಮಚಂದ್ರ ನಾಯ್ಕ ಅವ್ರ ಮನೆ ಕಡೆಯವ್ರಿಗೆ ದಾನ ಮಾಡಿಬಿಡ್ತಾರೆ, ಮುಗಿಯಿತು. ಸ್ನೇಹಿತರೆ, ಇದೆಲ್ಲ ಆದಮೇಲೆ ಅಲ್ಲಿಂದ ಶುರುವಾಯ್ತು ನೋಡಿ. ನೆಕ್ಸ್ಟು ಮೂರು ದಿನದಿಂದ ಶುರು. ಆ ದಾರಿಯಲ್ಲಿ ಎಲ್ಲ ಜನ ಓಡಾಡ್ಬೇಕಲ್ಲ, ಕೆಲವು ದಿನ ಭಯಪಟ್ಟರು, ಒಬ್ಬೊಬ್ಬರು ಓಡಾಡೋಕ್ಕೆ ಭಯಪಟ್ಟರು, ಇಬ್ಬರು ಮೂರು ಜನ ಹೋಗೋದು. ಆದರೆ ಎಷ್ಟು ದಿನ ಅಂತ ಒಬ್ಬರು ಮೂರು ಜನ ಹೋಗ್ತಾರೆ. ಕಣ ಒಂದೊಂದ್ಸಲಿ ಒಬ್ಬೊಬ್ಬರೇ ಹೋಗ್ಬೇಕು, ಹುಲ್ಲು ಕೊಯ್ಸ್ಕೊಂಡು ಬರಬೇಕು, ಕೊಯ್ಕೊಂಡು ಬರಬೇಕು. ಆ ಕಡೆ ಜಮೀನುಗಳಂದರೆ ಆ ಕಡೆ ಹೋಗ್ಲೇಬೇಕು ಒಬ್ಬೊಬ್ಬರೇ. ಆ ಸಂದರ್ಭದಲ್ಲಿ ಆ ಕಡೆ ಹೋಗ್ತಾರೆ ಒಬ್ಬೊಬ್ಬರೇ. ಯಾರಾದರೂ ಹೋದರೆ ಸಾಕು, ಪಾಪ ಈತ ಸತ್ತೋಗಿರ್ತಾನಲ್ವ ರಾಮಚಂದ್ರ ನಾಯ್ಕ, ಅದೇ ದಾರಿಯಲ್ಲಿ ಆತ್ಮ ಓಡಾಡ್ತಾ ಇರುತ್ತೆ. ಆತ್ಮ ಕೇಳುತ್ತೆ ಹೋಗುವಾಗ, ಯಾರಾದರೂ ಪುರುಷರು ಹೋಗ್ತಿದ್ರೆ ಸಾಕು, ಅಣ್ಣ ಬೀಡಿ ಇದೆಯಣ್ಣ, ಇದ್ರೆ ಒಂದು ನಾಲ್ಕು ಬಿಡಿ ಕೊಡು ನಾವು ಅಂತ ಕೇಳ್ತಾನೆ. ಹಿಂದೆ ನೋಡಿದ್ರೆ ಯಾರೂ ಇರಲ್ಲ. ಹಂಗೆ ಅವರು ಏನಪ್ಪ ಇದು ಈ ಜಾಗದಲ್ಲಿ ಮನೆಯವ್ರು ಸತ್ತೋಗಿದ್ದಾರೆ ಅವರೇನಂತ ಓಡೋಗ್ಬಿಡೋದು, ಭಯ ಪಡೋದು, ಅದೊಂಥರ. ಮತ್ತು ಇಲ್ಲಿ ಆ ಅಲ್ಲಿ ಒಂದು ಕಂಟೆ ಕುಂಟೆ ಬರುತ್ತೆ, ನೀರು ಹೊಂದಿರೋಂಥ. ಆ ಕುಂಟೆಗೆ ಅಲ್ಲಿ ಗೂಳೂರು ನಗರದ ಎಲ್ಲ ಮಹಿಳೆಯರು, ಕೆಲವರು ಅಗಸರು ಬಟ್ಟೆ ಒಗೆಯಕ್ಕೆ ಹೋಗ್ತಾರೆ. ರೆಗ್ಯುಲರ್ ಆಗಿ ಅಗಸರು ಹೋಗ್ತಾ ಇರ್ತಾರೆ, ಒಂದೆರಡು ಫ್ಯಾ ಕುಟುಂಬದವರು. ಅವ್ರು ಬಟ್ಟೆ ಒಗಿತಿದ್ರೆ ಸ ಒಗಿತಾ ಇರ್ತಾರೆ. ಹಿಂದ್ಗಡೆಯಿಂದ ಬರೋದು ಗಲ್ ಗಲ್ ಸೌಂಡ್ ಮಾಡ್ಕೊಂಡು ಬರ್ತಾನೆ. ಸತ್ತೋಗಿರ್ತಾನಲ್ಲ ಪಾಪ ರಾಮಚಂದ್ರ ನಾಯ್ಕ, ಏನು ಮಾಡೋಕ್ಕಾಗಲ್ಲ, ಮನುಷ್ಯನೇ ಆತನ. ಅಲ್ಲಿ ಮುತ್ಯಾಲಪ್ಪ ಅಂಥೇಳಿ ಅವರು ಬಟ್ಟೆ ಒಗೆಯೋದು ಸಗಸರು, ಅವ್ರ ಹತ್ರ ಹೋಗೋದು. ನಿನ್ ಕಾಣಿಸಲ್ಲ ದೇವ ಅಲ್ವಾ, ಏನು ಮುತ್ಯಾಲಪ್ಪನ ಆ ಹಸು ಆಗ್ತಿದೆ ನೋವು, ಊಟ ಸ್ವಲ್ಪ ಹಾಕಿ ನೋವು, ಊಟ ತಂದಿದ್ರಿ ಅಂತ ಕೇಳ್ತಾನೆ. ನೋಡಿದ್ರೆ ಯಾರು ಇರಲ್ಲ, ಅವ್ನು ಭಯ ಪಡೋದು. ಮತ್ತು ಮಹಿಳೆಯರು, ಅವ್ರ ಮಹಿಳೆಯರು ಕೇಳೋದು, ಅಕ್ಕ ಊಟ ಹಾಕಿಕ್ಕು ಹಸು ಆಗ್ತಿದೆ ಅಂತ ಹೇಳೋದು. ಅವರು ಈಗ ನೋಡೋದ್ರೆ ಹಿಂದೆ ನೋಡಿದ್ರೆ ಅಲ್ಲಿ ಮನುಷ್ಯ ಕಾಣಿಸಲ್ಲ. ಆ ಸಂದರ್ಭದಲ್ಲಿ ಏನಪ್ಪ ಇವನು ರಾಮಚಂದ್ರ ನಾಯ್ಕ ಹಿಂಗೆ ಆಗ್ತಾ ಇದ್ದಾನೆ ಅಂತ ಹೇಳಿ ಅನ್ಕೊಳ್ಳೋದು. ಮತ್ತು ಆ ಕಡೆಯಿಂದ ಯಾರು ಬಂದರೂ ಅಷ್ಟೇ ಬಿಡಿಗಳು ಕೇಳೋದು. ಹಿಂದ್ಗಡೆಯಿಂದ ಆ ಜೋಳದ ಒಂದು ಏನಂತಾರೆ ಹುಲ್ಲು ಬೆಳೆದಿರುತ್ತೆ ಹೈಟಾಗಿ, ಜನ ಆ ಕಾಲ್ದಾರಿಯಲ್ಲಿ ಹೋಗ್ಬೇಕಾದ್ರೆ ಅದರಲ್ಲಿ ತೂರು ಹೋಗಬೇಕು. ಮಧ್ಯದಲ್ಲಿ ಹೋಗ್ಬಿಟ್ಟು ಜನ ಕಾಣಿಸಲ್ಲ, ಆ ಕಡೆ ಈ ಕಡೆ ಭಯ ಪಡೋದು. ಆ ಜೋಳದ ಜಮೀನಲ್ಲಿ ಬರುವಾಗ ಯಾರು ಆ ಕಡೆ ಈ ಕಡೆ ಕಾಣಿಸಲ್ಲ. ಆ ಸಂದರ್ಭದಲ್ಲಿ ಆ ನೋವು ಬೀಡಿದ್ರೆ ನಾಲ್ಕು ಕೊಡೋನು ಅಂತ. ಯಾಕಂದರೆ ಸಿದ್ದಪ್ಪಲ್ಲಿ ತಾಣದವರು ಗೂಳೂರಿಗೆ ಹೋಗ್ಬೇಕಾದ್ರೆ ಅದೇ ದಾರಿಯಲ್ಲಿ ಹೋಗ್ಬೇಕು, ನಡ್ಕೊಂಡೇ ಹೋಗೋದಿತ್ತು, ಯಾರೂ ಸೈಕಲ್ ಹೊಂದಿರಲಿಲ್ಲ. ಗೂಳೂರು ಜನ ಆ ಕಡೆ ಹೋಗ್ಬೇಕಾದ್ರೆ ಜಮೀನಿನ ಕಡೆ ಹೋಗ್ಬೇಕಾದ್ರೆ ಹಾಗೆ ಹೋಗ್ತಿದ್ರು. ತುಂಬ ದಿನ, ಹದಿನೈದು ಇಪ್ಪತ್ತು ದಿನ ಪಾಪ ಎಲ್ಲರಿಗೂ ಕೇಳ್ಕೊಳ್ಳೋ, ಬಟ್ ಏನು ತೊಂದರೆ ಮಾಡಿಲ್ಲ. ಬರೀ ಕೇಳೋದೇನು, ಅಣ್ಣ ಬಿಡಿ ಇದ್ರೆ ಕೊಡಿ, ನಾವು ನಾಲ್ಕು ಬಿಡಿ ಬಿಡಿ ಕುಡಿಬೇಕು ಅನಿಸುತ್ತೆ ಅಂತ ಹೇಳ್ತಾನೆ, ಹತ್ಕೊಂತಾನೆ. ಮಹಿಳೆಯರು ಯಾರಾದರೂ ಹೋಗ್ತಿದ್ರೆ ಅಕ್ಕ ಊಟ ಕೊಡಿ ಅಕ್ಕ ಅಂತ ಕೇಳೋದು. ಈ ರೀತಿ ನಡೀತಾ ಇರುತ್ತೆ ನೋಡಿ. ಒಬ್ಬ ಮನುಷ್ಯ ಸತ್ತೋದ್ಮೇಲೆ ಎಷ್ಟು ಗೋಳಾಡ್ತಾನೆ ಅಲ್ವಾ. ಹ್ಞೂ ಕೊನೆಗೆ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ಇವ್ರದ್ದೇ ಒಂದು ಪ್ರಪಂಚ ಆಗ್ಬಿಡುತ್ತೆ ಆ ಮನುಷ್ಯಂದು. ಆತ್ಮನಾಗಿ ದೆವ್ವ ಆಗಿ, ಯಾಕೆ ನಾನು ಸುಮ್ಮನೆ ತೊಂದರೆ ಕೊಡ್ಬೇಕು ಮನುಷ್ಯರಿಗೆ, ನಾನು ಕಾಣಿಸಲ್ಲ ಅವ್ರಿಗೆ, ಸುಮ್ಮನೆ ನಾನು ಶಬ್ದ ಮಾಡಿ ಈ ಕಡೆ ಕೆಲಸ ಮಾಡೋರಿಗೆ ತೊಂದರೆ ಕೊಡಬಾರ್ದು ಅಂತ ಒಂದು ವರ್ಷ ಎರಡು ವರ್ಷ ಬರ್ತಾ ಬರ್ತಾ ಎಲ್ಲ ಜನನೂ ಆ ದಾರಿ ಬಿಟ್ಬಿಟ್ಟು ಈಗ ದೊಡ್ಡ ದೂರ ಆದರೂ ಪರವಾಗಿಲ್ಲ ಅಂಥೇಳಿ ದೊಡ್ಡ ರಸ್ತೆಯಲ್ಲಿ ಓಡಾಡೋದು ಶುರು ಮಾಡ್ಕೊತಾರೆ.
ಈಗ ಅಷ್ಟೇ ಆ ದಾರಿನೇ ಮುಚ್ಚೋಗ್ಬಿಟ್ಟಿದೆ. ಕಾಲ್ದಾರಿ ಯಾರು ಇತ್ತೋ, ಯಾರು ಅವಶ್ಯಕತೆ ಇರೋ ಜಮೀನುಗಳವ್ರು ಮಾತ್ರ ಆ ದಾರಿಯಲ್ಲಿ ಅವ್ರ ಅವ್ರ ಜಮೀನಿಗೆ ಹೋಗ್ತಾರೆ ಹೊರತು, ಆದರೆ ಗೂಳೂರಿಂದ ಸಿದ್ದಪ್ಪಲ್ಲಿಗೆ ಯಾರು ಇವತ್ತಿಗೂ ಆ ದಾರಿಯಲ್ಲಿ ಹೋಗಲ್ಲ. ಕಾರಣ, ರಾಮಚಂದ್ರ ನಾಯ್ಕ್ ಈ ಥರ ಸತ್ತೋಗಿದ್ದ, ಪಾಪ ಬಂಡೆಯಿಂದ ಹೊಡೆದು ಎಲ್ಲಿ ಮತ್ತೆ ಮಾತಾಡೋಕ್ಕೆ ಬರ್ತಾನೋ, ನಾವು ಒಬ್ಬೊಬ್ಬರೇ ಹೋಗ್ತಾ ಇರ್ತೀವಿ, ಎಲ್ಲಿ ಏನು ಕೇಳ್ತಾನೋ ಅಂತೇಳಿ ತುಂಬ ಜನ ಭಯ ಪಡ್ತಾರೆ. ಇಂಥವ್ರಿಗೆ ನೋಡಿ ಇವತ್ತಿಗೂ ಅವ್ರಿಗೆ ಆತ್ಮ ಓಡಾಡ್ತಾ ಇರುತ್ತೆ. ಒಂದು ನಮ್ಮ ಮಧ್ಯಾಹ್ನ ಮಧ್ಯಾಹ್ನ ಎರಡು ಹನ್ನೆರಡು ಗಂಟೆಗೆ ಆಗ್ಬೋದು, ರಾತ್ರಿ ಸಮಯದಲ್ಲಿ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ದಿವಸ ಗೋಲಾಡ್ತವೆ. ಅದು ಇದೆ ಸಹಜ. ಅದು ಒಂದು ಆತ್ಮಕ್ಕೆ ಒಂದು ಬಲ ಅನ್ನೋದು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿವಸ ಒಂದು ದೇವರವ್ರಿಗೆ ಫ್ರೀಡಮ್ ಕೊಟ್ಟಂಗೆ ಕೊಟ್ಟಿರ್ತಾರೆ, ಓಡಾಡ್ಕೊಂಡು ಫ್ರೀಡಮ್ ಆಗಿರ್ಬೋದು. ಅಂಥ ಸಂದರ್ಭಗಳಲ್ಲಿ ಇಂಥ ಜಾಗಗಳಲ್ಲಿ ಹೋಗಬೇಕಾದ್ರೆ ಒಬ್ಬೊಬ್ಬರು ಇಬ್ಬೊಬ್ಬರು ಹೋಗಬಾರ್ದು, ಸ್ವಲ್ಪ ಜಾಗ್ರತೆ ವಹಿಸಿ ಅಂತ ಈ ಸುದ್ದಿಯಲ್ಲಿ ನಿಮ್ಗೆ ಸಂದೇಶ ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಕಳ್ಳರು ಪ್ರಾಣ ತೆಗೆದ್ಬಿಟ್ಟು ಇಂಥ ಮಧ್ಯದಲ್ಲಿ ಸತ್ತೋಗ್ಬಿಟ್ಟ ಸತ್ತೋಗ್ಬಿಟ್ಟು ಈ ರೀತಿ ಕಾಣಿಸ್ಕೊಳ್ಳೋದು. ಆದರೆ ಇದರಿಂದ ಯಾರಿಗೂ ತೊಂದರೆ ಆಗಿಲ್ಲ, ಬಟ್ ಮಾತನಾಡಿದ್ದಾನೆ ಪಾಪ. ಮಾತಾಡೋದು, ಹತ್ಕೊಳ್ಳೋದು, ಮಧ್ಯಾಹ್ನ ಹೊತ್ತು ಅಳು ಸೌಂಡ್ ಬರೋದು ಇವೆಲ್ಲ ನಡೆದಿದ್ದಾವೆ. ಇವತ್ತಿಗೆ ಆ ದಾರಿನೇ ಮುಚ್ಚೋಗ್ಬಿಟ್ಟಿದೆ, ಆ ದಾರಿಯಲ್ಲಿ ಹೋಗೋದೇ ಬಿಟ್ಬಿಟ್ರು. ಸ್ನೇಹಿತರೆ, ಈ ಸುದ್ದಿ ಯಾಕಂದರೆ ಇಂಥವೆಲ್ಲ ನೀವು ಕೇಳ್ತಿರೋ ಸಂದರ್ಭದಲ್ಲಿ ಯಾರಾದರೂ ನಿಮ್ಗೆ ಹೇಳ್ತಾರೆ, ಆ ದಾರಿಯಲ್ಲಿ ಹೋಗ್ಬೇಡುವೋ, ಅಲ್ಲಿ ದೆವ್ವ ಇದೆ ಅಂತ ಹೇಳಿ ನೋಡಿರ್ತಾರೆ. ನೋಡಿರೋರು ಅನುಭವಸ್ಥರು ನಿಮಗೆ ಗಮನಕ್ಕೆ ಹೇಳಿದಾಗ ನಿರ್ಲಕ್ಷ್ಯ ಮಾಡಬೇಡಿ ದಯಮಾಡಿ. ಯಾಕಂದರೆ ಇವತ್ತು ದೆವ್ವಗಳು ಹಿಡಿದು ಎಷ್ಟೋ ಜನ ಎಷ್ಟೋ ಇವತ್ತು ಹತ್ತಾರು ವರ್ಷಗಳಾದ್ರೂ ದೆವ್ವ ಬಿಡಿಸ್ದಕ್ಕೆ ಅವ್ರಿಗೆ ಬಿಡದೆ ಜೀವನ ಪೂರ್ತಿ ಬದಲಾವಣೆ ಆಗಿದೆ. ಆ ದೇವಸ್ಥಾನ, ಈ ದೇವಸ್ಥಾನ, ಆ ದರ್ಗಾಗಳು ಈ ಕಡೆ ಆ ಕಡೆ ಓಡಾಡ್ತಾನೆ ಇದ್ದಾರೆ. ಬಟ್ ಅವರಿಂದ, ಆ ದೆವ್ವದಿಂದ, ಆ ಆತ್ಮದಿಂದ ಮುಕ್ತಿ ಇವತ್ತಿಗೂ ಸಿಕ್ಕಿಲ್ಲ. ಕೆಲವರು ಹೇಳ್ತಾರೆ, ಸರ್ ಅಲ್ಲಿ ಬಿಡಿಸ್ಬಿಡ್ತಾರೆ ಬಿಡಿ ಸರ್ ಎಷ್ಟು ಅಂತ. ಅವರೇ ಬಿಡಿಸ್ಬಿಟ್ರೆ ಪರವಾಗಿಲ್ಲ, ಅಕಸ್ಮಾತ್ ಇಲ್ಲಾಂದರೆ ಇಡೀ ಜೀವನನೇ ಹಾಳಾಗುತ್ತೆ. ಹಾಗಾಗಿ ಎಚ್ಚರ ವಹಿಸಿ, ಭಯನೂ ಪಡಬೇಡಿ ಜಾಸ್ತಿ, ಮತ್ತು ನಿರ್ಲಕ್ಷ್ಯನೂ ಬೇಡ ಅಂತ ನನ್ನ ಸುದ್ದಿಯ ನನ್ನ ಆನಂದ ಒಂದು ಸಂದೇಶ. ಸ್ನೇಹಿತರೆ, ಸುದ್ದಿ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಬಂಧು ಸ್ನೇಹಿತರಿಗೆಲ್ಲ ಆಚೆ ಓಡಾಡೋಂಥವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು. ಹಾಗೆ ಇನ್ನು ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ. ನಮಸ್ಕಾರ.